ಚಾ ಬರ್ತಾ ಸ್ವಲ್ಪ ಸ್ವಲ್ಪ ಹಾಕಂತ ಹೇಳ್ಕೊಂಡ್ರಿ ನೀವು.
ತೊಂಡ.
ಬಡವ್ರು ಆಟಗ ಹಂಗೆ ಯಾಕೆ ನೋಡ್ತಿ?
ಏನಿಲ್ಲ ಪೋಳಿ, ನೋಡಕ ಎಷ್ಟು ಸ್ವಚ್ಛ ಐತಿ ಈಗ.
ಸಾಕು ಬಿಡ, ಸಾಕ.
ಹ್ಞೂ ಯಾಕ ಸಾಕಂದ್ರೆ ತುಂಬ ಹಾಕಂದ್ರೆ ಹಾಕಂದ್ರೆ
ಹಾಂ, ಸಾಕು ಬಿಡಮ್ಮ, ಮತ್ತೆ ನಿನ್ಗಂಡು ಇಲ್ಲೇ ಅದನ.
ನನ್ನ ಮರಗ
ನಂದು ನಿಂದು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ನಲ್ಲ,
ಪೋಸ
ಅದಕ್ಕೆ ಲೈವ್ ತೋರಿಸಿ ಅಕ್ಕ, ಲೈವ್ ತೋರಿಸಿ ಅಕ್ಕ ಅಂತ ಹೇಳಿದ್ರು. ಅದಕ್ಕೆ ನಾನು ಲೈವ್ ತೋರಿಸ್ದೆ, ನೀವು ಅದರಲ್ಲೂ ಜಿಬುಕ್ತನ ಮಾಡಿಬಿಟ್ರಿ, ಅದಕ್ಕೆ ಎಲ್ಲರಿಗೂ ಗೊತ್ತಾಗ್ಬಿಡ್ತು.
ಕರೆಕ್ಟ್. ಅವ್ರ ಹಳ್ಳಿ ಹೋಗಿ ಹಂಗೆ ಓದ್ತದ.
ಮೊನ್ನೆ ಲೈವ್ ಬಂದಿದ್ವಲ್ಲ, ಅದನ್ನ ಸ್ಕ್ರೀನ್ ವಿಡಿಯೋ ಮಾಡಿ ತಮ್ಮ ಐಡಿಯಲ್ಲಿ ಹಾಕೊಂಡಿದ್ದಾರೆ.
ಅಯ್ಯೋ ಕಟ್ ಮಾಡ ಈಗ ಮಾಡ.
ರೀ ಎದಲ್ರಿ
ಏಯ್ ಹೋಗಿ ಕೆಲಸ ಮಾಡಿ, ಏನ್ ಬೆಳಗ್ಗೆ ಬೆಳಗ್ಗೆ ಕಾಟ ಕೊಡ್ತಿದ್ದಿ?
ರೀ ಸಣ್ಣ ಹುಡುಗ ರೀ,
ಹಾ
ನಿಮ್ ಮುಖ ನೋಡ್ರಿ, ಇದು ಹತ್ತು ರೂಪಾಯಿ. ನೀವು ಇನ್ನು ಯಾಕೆ
ಇವಾಗ ಎಲ್ಲಿದಾರ ನಿಮ್ಮ ಅಪ್ಪನಾರು? ತಗೊಂಬಿಡು, ಇಲ್ಲಿ ಬಸ್ ಸ್ಟ್ಯಾಂಡ್ ಅದಾರ ಅಂತಂದು
ಬಂದ್ರೆ ಯಾರು ಬರ್ತಾರೆ? ಬಂದ್ರೆ ನಮ್ ಚಿಕ್ಕಪ್ಪ, ನಮ್ಮ ಅಣ್ಣ, ನಮ್
ನಮ್ ದೊಡ್ಡಪ್ಪ
ನಮ್ ದೊಡ್ಡಪ್ಪ. ನಮ್ ಬಂದ್ರೆ ಯಾರು ಬರ್ತಾರೆ? ನಮ್ ಚಿಕ್ಕಪ್ಪ, ನಮ್ಮಪ್ಪ, ನಮ್ಮ ಅಣ್ಣ ಬರ್ತಾರೆ.
ನಮ್ಮ ಮನೆ ಇಟ್ರ ನಿನ್ನೆ ಮೂರ್ ಮೂರ್ ಬಂದು ಬಂದು ತಿನ್ನೋಕ.
ರೀ, ಮನ್ಯಾಗ ಅಪ್ಪವ್ರು ಬಂದಿದಾರ, ಮಂಚ ಎಂತದಾಕ್ಬೇಕು ಎಂತದಿಲ್ಲ ಅಂತ ಗೊತ್ತಾಗೋದಿಲ್ಲವ ನಿಮ್ಗ?
ಮನ್ಸಕ್ಕೆ ಇದಕ್ಕೇನಾಗೈತೆ ನೋಡಿ, ಹೆಂಗೈತೆ ಮನ್ಸ ಅದು. ಮತ್ತೆ ಇನ್ನೊಂದು ತಾಸು ಆಗತ್ತೆ ನೋಡ್ರಿ ಚಾ ಮಾಡಕ. ಮತ್ತೆ ಏನು ಕುಡಿತೀರ ಅಥವಾ ಏನು ಎದ್ದು ಹೋಗಿರ? ಅದು ಇನ್ನೊಂದು ತಾಸು ಆಗತ್ರಿ ಚಾ ಮಾಡಕ. ಏನು ಕುಡಿತೀರ ಅಥವಾ ಲೇಟ್ ಆಗೈತೆ ಅಂತಂದು ಹಾಕ್ ಸುಮ್ಮ.
ನಿಮ್ಮಂತ ಜಿಬುಗ್ ಗಂಡನ ಜೋಡಿ ಬಾಳೆ ಮಾಡೋದು ತುಂಬಾ ಕಷ್ಟ.
ನಾ ಜಾಸ್ತಿ ಹಾಕ್ಲಿ ಏನು
ಏನ್ರಿ
ಲವ್ ಮ್ಯಾರೇಜ್ ಆಗಿದ್ರೆ ಬೆಟರ್ ಆಗತ್ತಲ್ಲ, ರೊಕ್ಕ ಉಳಿದಿತ್ತ. ಏನ್ ತಿಳುತ್ತೆ ನಿನ್ನ ಕುತಿ ಹಿಡ್ಕೊ ಬಂದ.
ರೀ? ನಿನ್ ಮುಸುಡಿಗೆ ನಾನ್ ಸಿಕ್ಕಿರೋದೇ ದೊಡ್ಡದು, ಇನ್ನು ಲವ್ ಮ್ಯಾರೇಜ್ ಅಂತೆ.